ಈ ಕಡೆ.
ಏನು ಬರ್ತಿದೆ?
ಮಳೆ.
ಮಳೆ.
Hi, welcome to Sunday vlog. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಯಾರೆಲ್ಲ ರಿತಿಕ್ ಕಾವ್ಯ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಏನಪ್ಪ ಇವರು ಬೆಳಗ್ಗೆ ಬೆಳಗ್ಗೆನೇ ಇಷ್ಟು ರೆಡಿಯಾಗಿ ಬಂದಿದ್ದಾರೆ ಅಂತ ಅಂದ್ಕೊಳ್ತಾ ಇದ್ದೀರಾ? ಸೊ ಮಾರ್ನಿಂಗ್ ಎದ್ದಿದ ತಕ್ಷಣ ಬೆಳಗ್ಗೆ ಸ್ನಾನ ಮಾಡಿ ರೆಡಿ ಆಗಿದೆ ಆಯಿತು. ಯಾಕೆ ಏನು ಅಂತ ಕ್ವಶನ್ ಕೇಳೋಕೆ ಹೋಗಬೇಡಿ. All girls problem, monthly monthly problem ಇರುತ್ತಲ್ವಾ, ಅದಂತ ಅಂದ್ಕೊಳ್ಳಿ. ಅರ್ಥ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಓಕೆ, ಇವ್ನು ನೋಡಿ ಮಾರ್ನಿಂಗ್ಗೆ ವೇಕಪ್ ಆಗಿ ಏನು ಬೇಕು ನಿಮಗೆ? ಕೊಕೊ ಮಿಲನ್ ಬೇಕಂತ ಸತಾಯಿಸ್ತಿದ್ದಾನೆ ನೋಡಿ ಫ್ರೆಂಡ್ಸ್. ಎದ್ದಿದ ತಕ್ಷಣ ಯಾರಾದರೂ ಮಕ್ಕಳು ಮಮ್ಮಿ ಹಾಲು ಕೊಡು ಮಮ್ಮಿ, ಬೂಸ್ಟ್ ಕೊಡು ಮಮ್ಮಿ ಅಂತ ಕೇಳ್ತಾರೆ. ಬಟ್ ನನ್ನ ಮಗ ಕೊಕೊ ಮಿಲನ್ ಕೊಡು ಮಮ್ಮಿ, ಮಿಕ್ಸ್ಚರ್ ಕೊಡು ಮಮ್ಮಿ ಅಂತ ಕೇಳ್ತಾರೆ. ಓಕೆ, ಇನ್ನೂ ಏನೂ ಕೆಲಸ ಮಾಡಿಲ್ಲ. ಒನ್ ಬೈ ಒನ್ ಬೇಗ ಬೇಗ ಕೆಲಸ ಮಾಡಬೇಕು. ಆ್ಯಂಡ್ ಟಿಫನಿಗೆ ಚಪಾತಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇವರು 2 ದಿನದಿಂದ ಯಾಕೋ ಚಪಾತಿ ಮತ್ತು ಅದ್ರ ಮೇಲೆ ಆಮ್ಲೆಟನ್ನು ತುಂಬ ಇಷ್ಟಪಡ್ತಾ ಇದ್ದಾರೆ. ಸೊ ಅದಕ್ಕೆ ಚಪಾತಿ ಮತ್ತು ಆಮ್ಲೆಟ್, ನಮಗೆ ಚಪಾತಿ ಮತ್ತು ಎಗ್ ಬುರ್ಜಿ ಮಾಡ್ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ. ಓಕೆ, ಬನ್ನಿ ಫಸ್ಟ್ ಫಸ್ಟ್ ಬೇಗ ಎಲ್ಲ ಕೆಲಸ ಮಾಡಿ ಆಮೇಲೆ ಸಿಗುವ. ಆ್ಯಂಡ್ ಆಲ್ರೆಡಿ ನಾನು ಇದು ಏನಿದು ಅಂತ ನೆಕ್ಸ್ಟ್ ಒಂದು ಬ್ಲಾಗ್ ಮಾಡ್ತಾಯಿದ್ದೀನಿ, ಅದರಲ್ಲಿ ಗೊತ್ತಾಗುತ್ತೆ. ಯಾಕೆ ಹೇಳೋಣ, ಆ ಬ್ಲಾಗ್ ನೋಡ್ಕೊಂಬನ್ನಿ ಆಯಿತಾ. ಓಕೆ, ನೆಕ್ಸ್ಟ್ ಈ ಬ್ಲಾಗ್ ಆದಮೇಲೆ ಆ ಬ್ಲಾಗ್ ಅಪ್ಲೋಡ್ ಮಾಡ್ತೀನಿ ಅಂತ ಅನಿಸುತ್ತೆ. ಇನ್ನೂ ಕಸ ಗುಡಿಸಿಲ್ಲ ನೋಡಿ, ಎಲ್ಲ ಮನೆ ಫುಲ್ಲು ನೈಟ್ ಫುಲ್ಲು ಗಲೀಜು ಮಾಡಿ ಇಟ್ಟಿದ್ದಾರೆ. ಸೊ ಫೈನಲಿ ಈಗ ನಾನು ಒನ್ ಬೈ ಒನ್ ಎಲ್ಲ ಕ್ಲೀನ್ ಮಾಡ್ಕೊಂಬರಬೇಕು. ಆ್ಯಂಡ್ ಯಾರಿಗಾದರೂ ನಮ್ಮ ಮನೆ ಹೋಮ್ ಟೂರ್ ಬೇಕಂದರೆ ಕಮೆಂಟ್ ಮಾಡಿ ಆಯಿತಾ. This is my favourite place, ಇದು ನನ್ನ ಫೇವ್ರೆಟ್ ಪ್ಲೇಸ್, ಆದರೆ ತೋರಿಸಲ್ಲ. ಓಕೆ
ಬಬ್ಲು, ಅಯ್ಯೋ ಪ್ಯಾಂಟ್ ಲೈಕ್ ಅಂತ ಬಬ್ಲು.
ಜಲ್ದಿ
No, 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 come this side. Shoo. Come this side, ಮಗ್ನೆ. She ಚೀ ಜೋ ತು ಹೇಳಿ ಪಪ್ಪ ಕಂಜೋ, ಪಪ್ಪ ಕಂಜೋ.
ಸಡನ್ನಾಗಿ ಅವ್ರು ಕಾಲ್ ಮಾಡಿ ಕೆಳಗೆ ಬನ್ನಿ ಬಿರಿಯಾನಿ ತಿನ್ನೋಕೆ ಹೋಗೋಣ ಅಂತ ಅಂದರು. Sudden plan. Okay, ಈಗ ಔಟ್ ಹೋಗ್ತಾ ಇದ್ದೀವಿ. ಸಂಡೇ ಒಂದು ಸರ್ಪ್ರೈಸ್ ನಮಗೆ. ಓಕೆ, ಹೋಗುವ. ಅಲ್ಲಿ ಹೇಗೆ ಬಿರಿಯಾನಿ ಇದೆ ನೋಡಿ, ಟೇಸ್ಟ್ ಮಾಡಿ ನಿಮಗೂ ಹೇಳ್ತೀನಿ.
You go ಮಗ್ನೆ. ಸೊ ಅವನಿಗೆ ಕಾರಲ್ಲೇ ಬಟ್ಟೆ ಉಡ್ಸೋಣ ಅಂತ ಅವನ ಕೈಯಲ್ಲೇ ಕೊಟ್ಟು ಕಳಿಸ್ತಾ ಇದ್ದೀನಿ ಹಾಗೆ.
ಓಕೆ, ಫೈನಲಿ ಈಗ ಪ್ಲೇಸ್ಗೆ ರೀಚ್ ಆದ್ವಿ. ಸೊ ನೋಡ್ತಾ ಇದ್ದೀನಿ, ಎಷ್ಟು ಜನ ಗೊತ್ತಾ ಮಾರ್ಯಾರೆ. ಮಾರ್ನಿಂಗ್ ಮಾರ್ನಿಂಗೇ ಎಷ್ಟು ಜನ ಬಂದಿದ್ದಾರೆ ಬಿರಿಯಾನಿ ತಿನ್ನೋಕ್ಕೆ ಅಂತ ಅಂದರೆ, ಬಿರಿಯಾನಿ ಯಾವ ರೀತಿ ಇರಬೇಕು ಅಲ್ವಾ? ಸೊ ಬನ್ನಿ, ಹೊರಗಡೆ ಹೋಗೋಣ. ಸೊ ಎಂಟ್ರೆನ್ಸಲ್ಲಿ ಸ್ಯಾರಿ ಸೇಲ್ ಮಾಡ್ತಾಯಿದ್ರು. The saree so beautiful, colourful ಮತ್ತು ಕಾಟನ್ ಇತ್ತು, ಪ್ಯೂರ್ ಕಾಟನ್ ಇತ್ತು ಸ್ಯಾರಿ, ತುಂಬ ಚೆನ್ನಾಗಿತ್ತು. ಬರ್ತಾನೆ ಸೈಡಲ್ಲಿ ಶವರ್ಮ ಮತ್ತು ಐಸ್ ಕ್ರೀಮ್ಸ್ ಮತ್ತು ಇಲ್ಲಿ ಕೌಂಟರ್ಸ್ಗಳು, ಒಂದು ಎರಡು ಮೂರು ಕೌಂಟರ್ಸ್ ಇತ್ತು. ಆ್ಯಂಡ್
ತುಂಬ ಡಿಫ್ರೆಂಟಾಗಿ
ಕನ್ಸ್ಟ್ರಕ್ಟ್ ಮಾಡಿದ್ದಾರೆ, ಚೆನ್ನಾಗಿತ್ತು. ಆ್ಯಂಡ್ ನಾವೀಗ ಏನು ಊಟ ಮಾಡೋಣ, ಲೈಕ್ ಮಟನ್ ಎರಡು ತೊಗೊಳೋಣ, ಮಟನ್ ಬಿರಿಯಾನಿ ಎರಡು ತೊಗೊಳೋಣ ಅಂತ ಅಂದ್ಕೊಂಡ್ವಿ. ಎರಡು ಮಟನ್ ಬಿರಿಯಾನಿ ಮತ್ತು ಒಂದು ಚಿಕ್
ಮಲ್ಲಿಕ ಬಿರಿಯಾನಿ, mutton biryani, chicken biryani, chicken kebab, mutton chops, mutton liver fry.
So ಇಲ್ಲಿ ಬಿರಿಯಾನಿ ಫೇಮಸ್ಸು ಮಲ್ಲಿಕಾ ಬಿರಿಯಾನಿ ಸೆಂಟರಲ್ಲಿ. So self service, so shoot ಮಾಡೋಕ್ಕಾಗಲ್ಲ ಅಂತ ಅಂದ್ಕೊಂಡಿದ್ದೆ. ಬಟ್ ಅಲ್ಲಿನ ವರ್ಕರ್ಸ್ ಒಬ್ಬರು ಕೊಡಿ ಮ್ಯಾಮ್ ಶೂಟ್ ಮಾಡ್ತೀನಿ ಅಂತ ಶೂಟ್ ಮಾಡಿದರು. ಆ್ಯಂಡ್ ಎಷ್ಟು ಚೆನ್ನಾಗಿ ಬ್ಯೂಟಿಫುಲ್ಲಾಗಿ ಕಾಣ್ತಾ ಇದೆ ಅಲ್ಲ, ಸ್ಮೆಲ್ಲಿಗೆ ಟೆಂಪ್ಟ್ ಆಗ್ತಾ ಇದೆ. ಸೊ ನನ್ನ ಮಗ, ಮ್ಯಾಮ್ ಮಮ್ಮಿ ನೀನು ಇವತ್ತು ಪಿಂಕಿ ಪಿಂಕಿ ಅಂಕಿ ಪಿಂಕಿ ಪೊಂಕಿ ಥರ ಕಾಣಿಸ್ತಾ ಇದೀಯಾ ಅಂತ ಹೇಳ್ತಿದ್ದ. ಸೊ ಫೈನಲಿ ನನಗಂತೂ ನಮ್ಮ ಹಸ್ಬೆಂಡು ವಾಟರ್ ಬಾಟ್ಲು ತರಕ್ಕೆ ಹೋಗಿದ್ರು. ಸೊ ಅವ್ರು ಬರೋ ತನಕ ವೇಟ್ ಮಾಡೋಕ್ಕಂತೂ ಆಗಲೇ ಇಲ್ಲ. ಸೊ ಬಬ್ಲು ಚಿಕನ್ ಕಬಾಬ್ ಎತ್ಕೊಂಡ್ಲು. ನಾನು ಈಗ ಚಿಕನ್ ಬಿರಿಯಾನಿನ ಟೇಸ್ಟ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ನಿಜವಾಗ್ಲೂ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ನಿಜವಾಗ್ಲೂ ಗಾಯ್ಸ್, ಕರ್ನಾಟಕ ಮೀನ್ಸ್ ನಮ್ಮೂರಲ್ಲಿ ಬಿರಿಯಾನಿನೇ ಚೆನ್ನಾಗಲ್ವಾ? ನಮ್ಮ ಬಿರಿಯಾನಿ ಸ್ಮೆಲ್ಲೇ ಚೆಂದ ಆ್ಯಂಡ್ ನಮ್ಮ ಒಂದು ಬಿರಿಯಾನಿ ಸ್ಪೈಸಸ್ಸೇ ಚೆಂದ. ಆ್ಯಂಡ್ ಫೈನಲಿ ನೋಡ್ತಾ ಇದ್ದೀರಲ್ಲ, ಎಲ್ಲ ಬ್ಯಾಟಿಂಗ್ ಮಾಡಾಯಿತು. ಬಟ್ ಮಕ್ಕಳು ಬಿಟ್ಬಿಟ್ರು ಬಿರಿಯಾನಿನ, ಮನೆಗೆ ಹೋಗಿ ಊಟ ಮಾಡ್ಸೋಣ ಅಂತ ಅವ್ರದ್ದು ಪಾರ್ಸೆಲ್ ತೊಗೊಂಡೆ ಅದನ್ನೇ. ಸೊ ಫೈನಲಿ ಬಿರಿಯಾನಿ ಅಂತೂ ತುಂಬ ಅಂದರೆ ತುಂಬ ಯಮ್ಮಿಯಾಗಿತ್ತು. ಕಬಾಬ್ ಕೂಡ ಸ್ವಲ್ಪ ಕಬಾಬ್ ಡ್ರೈ ಆಗಿತ್ತು, because ನಾನು ಮನೇಲಿ ಮಾಡೋದು ಸ್ವಲ್ಪ ಕಬಾಬನ್ನು ಜಾಸ್ತಿ ಡ್ರೈ ಮಾಡಲ್ಲ. ಸೊ ಇಲ್ಲಿ ಡ್ರೈ ಆಗಿತ್ತು, ಆದ್ರೂ ಮಕ್ಕಳು ತಿಂದರು. ಈಗ ಹೊರಗಡೆ ಬಂದರೆ ಬೀಡ ಎಷ್ಟು ವೆರೈಟಿ ವೆರೈಟಿ ಬೀಡ ಇತ್ತು ಅಂದರೆ, ಪಾನ್ ಬೀಡ, ಪಿಸ್ತಾ ಬೀಡ, ರಸ್ಮಲೈ ಬೀಡ, ಚಾಕ್ಲೇಟ್ ಬೀಡ ಅಂತೆ, ಬಟರ್ ಸ್ಕಾಚ್ ಬೀಡ, ಯಪ್ಪ ತುಂಬ ಅಲ್ಲ. ನಾನು ಫಸ್ಟ್ ಟೈಮ್ ಈ ರೀತಿ ಬೀಡದಲ್ಲಿ ಕಲೆಕ್ಷನನ್ನು ನೋಡಿದ್ದು. ಆ್ಯಂಡ್ ನನ್ನ ಮಗ ಚಾಕ್ಲೇಟ್ ಅಂದ್ಕೊಂಡ್ಬಿಟ್ಟಿದ್ದಾನೆ ಆ ಬೀಡ ಎಲ್ಲ ಚಾಕ್ಲೇಟ್ ಮತ್ತು ಪಿಸ್ತಾ ಅನ್ನೋದು. ಸೊ ತುಂಬ ಅಂದರೆ ತುಂಬ ಇತ್ತು. ಬಟ್ ನಾವು ನಾರ್ಮಲ್ ಬೀಡಾನೇ ತೊಗೊಂಡ್ವಿ. ಆ್ಯಂಡ್ ನನಗೆ ನನ್ನ ಕಣ್ಣು ಈ ಸ್ಯಾರಿ ಮೇಲೆ ಹೋಗ್ತಾ ಇತ್ತು. ಓಕೆ, ಈಗ ಮನೆಗೆ ಹೊರಡ್ತಾ ಇದ್ದೀವಿ. ಆ್ಯಂಡ್ ಯಲಹಂಕ ಆರ್ ಜಕ್ಕೂರ್ ಕಡೆ ಯಾರಾದರೂ ಬಂದರೆ ಪ್ಲೀಸ್ ವಿಸಿಟ್ ಮಾಡಿ, ಇಲ್ಲಾಂದರೆ ಈ ಒಂದು ಬಿರಿಯಾನಿ ಟೇಸ್ಟನ್ನು ಮಿಸ್ ಮಾಡ್ಕೊತೀರಾ ಗಾಯ್ಸ್.
ಗುಡ್ ಈವ್ನಿಂಗ್. ಮಾರ್ನಿಂಗ್ ಸರಿಯಾಗಿ ಮೀಲ್ ಮಾಡ್ಕೊಂಡು ಸರಿ ಮಲಗಿದ್ದೀವಿ. ಈಗ ಟೀ ಕುಡ್ಕೊಂಡು ಸ್ವಲ್ಪ ಬ್ರೆಡ್ ತಿನ್ಕೊಂಡು ಈಗ ಪಾರ್ಕಿಗೆ ಹೋಗೋಣ ಅಂತ. Because ಮಕ್ಕಳಿಗೆ ಹೊರಗಡೆ ಎಲ್ಲೂ ಕರ್ಕೊಂಡು ಹೋಗ್ತಾ ಇರಲಿಲ್ಲ. ಸೊ ಇವತ್ತು ಪಾರ್ಕಿಗಾದರೂ ಕರ್ಕೊಂಡು ಹೋಗೋಣ, ಸೊ ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಆಗುತ್ತೆ ಮತ್ತು ಮಕ್ಳ ಜೊತೆ ಆಟ ಆಡ್ತಾರೆ ಅಂತ ಕರ್ಕೊಂಡು ಹೋಗೋಣ ಅಂತ ಕರ್ಕೊಂಡು ಹೋಗ್ತಾ ಇದ್ವಿ. ಆ್ಯಂಡ್ ಬಬ್ಲು ಯಾಕೋ ಇವತ್ತು ತುಂಬ ಸೀರಿಯಸ್ ಆಗಿದ್ದಾಳೆ ಆ್ಯಂಡ್ ಇನ್ನೂ ಮಲಗೋ ಮೂಡಲ್ಲೇ ಇದ್ದಾಳೆ ಅವಳು. Because afternoon ಚೆನ್ನಾಗೇ ನಿದ್ದೆ ಮಾಡಿದ್ಲು, ಇನ್ನೂ ಯಾಕೋ ನಿದ್ದೆ ಮೂಡಲ್ಲಿದ್ದಾಳೆ, ಆಕ್ಳಿಸ್ತಾ ಇದ್ಲು. ಆ್ಯಂಡ್ ಪಾರ್ಕ್ ಅಂತೂ ಎಂಟ್ರೆನ್ಸ್ ಇದು ತುಂಬ ಅಂದರೆ ತುಂಬ ಚೆನ್ನಾಗಿತ್ತು, ಸೆಕ್ಯೂರಿಟಿ ಮೇಂಟೈನ್ ಮಾಡಿದ್ದಾರೆ. ಆ್ಯಂಡ್ ಇದು ಬಂದು ಲೇಕ್ ಒಳಗಡೆ ಇರೋದು. ಸೊ ಮಧ್ಯ ಲೇಕ್ ನೀರಿದೆ, ಸೊ ಸುತ್ತಲೂ ವಾಕಿಂಗ್ ಜಾಗ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ ಪಾರ್ಕ್ ಮಾತ್ರ. ಮಕ್ಕಳಿಗೆ ಆಟ ಆಡೋದಕ್ಕೆ ಪ್ಲೇಸ್ ಕೊಟ್ಟಿದ್ದಾರೆ. ಆ್ಯಂಡ್ ಎಕ್ಸಸೈಸ್, ದೊಡ್ಡೋರಿಗೆ ಎಕ್ಸಸೈಸ್ ಆಗಿರ್ಬೋದು, ಆ್ಯಂಡ್ ಯಂಗ್ಸ್ಟರ್ಸಿಗೆ ವಾಕಿಂಗು ತುಂಬ ಹೆಲ್ಪ್ಫುಲ್ ಆಗುತ್ತೆ ಈ ಒಂದು ಪಾರ್ಕಲ್ಲಿ. ಆ್ಯಂಡ್ ವಿಡಿಯೋ ಶೂಟ್ ಮಾಡಬೇಕಾದ್ರೆ ವಿಡಿಯೋ ಶೂಟ್ ಮಾಡೋರಿಗೂ ತುಂಬ ಬ್ಯೂಟಿಫುಲ್ ಪ್ಲೇಸ್ ಇದೆ. ಆ್ಯಂಡ್ ಒಂದಿಷ್ಟು ಜನ ವಿಡಿಯೋ ಶೂಟ್ ಮಾಡ್ತಾಯಿದ್ರು. ಅಲ್ಲಿ ಸ್ಯಾರೀಸ್ ವೇರ್ ಮಾಡಿದಾರಲ್ಲ ಅವರು ವಿಡಿಯೋ ಶೂಟ್ ಮಾಡ್ತಾಯಿದ್ರು. And I am waiting my husband and my baby, ಅವ್ರು ಬರ್ತಾ ಇದ್ದಾರೆ. ಆ್ಯಂಡ್ ನೋಡಿ ಎಷ್ಟು ಜನ ಅಂದರೆ ಮಕ್ಕಳಂತೂ ಫುಲ್ಲು ಗಿಜಿ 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 ಅಂತಿದ್ರು. ಆ್ಯಂಡ್ ಬಬ್ಲು ನೋಡಿ ಈ ಕಡೆ ಅಳ್ತಾನೂ ಇಲ್ಲ, ಈ ಕಡೆ ನಗ್ತಾನೂ ಇಲ್ಲ, ಆ ಒಂದು ಮೂಡಲ್ಲಿ ಇದ್ದಾಳೆ ಅವಳು. ಸೊ ಅವಳಿಗೊಂದಿಷ್ಟು ಆಟ ಆಡಿಸಿದ್ವಿ. ಆ್ಯಂಡ್ ಗೋಲು ಅಂತೂ ತುಂಬ ಚೆನ್ನಾಗಿ ಆಟ ಆಡ್ತಾ ಇದ್ದ, ಒಂದಾದ್ಮೇಲೆ ಒಂದು ಟ್ರೈ ಮಾಡ್ತಾ ಇದ್ದ. ಸೊ ಅವ್ನು ತುಂಬ ಸರ್ಪ್ರೈಸ್ ಆಗಿದ್ದ, ಮಮ್ಮಿ ಎಷ್ಟು ಜನ ಮಮ್ಮಿ ಅಂತ. Because ಎಲ್ಲೂ ಹೊರಗಡೆ ಕರ್ಕೊಂಡು ಹೋಗಲ್ಲ, ಮನೆ ಮುಂದೆ ಒಂದು ಸ್ವಲ್ಪ ಆಟ ಆಡಿಸ್ತೀನಿ. ಸೊ ಅಲ್ಲೂ ಅಷ್ಟು ಜನ ಇರಲ್ಲ ಮನೆ ಮುಂದೆನೂ. ಸೊ ಇವತ್ತು ಇಷ್ಟು ಜನ ನೋಡಿ ಮಾಮ್ ಮಮ್ಮಿ ಎಷ್ಟು ಜನ ಇದ್ದಾರೆ ಅಲ್ಲ ಅಂತ ಹೇಳ್ತಾ ಇದ್ದ. ಆ್ಯಂಡ್ ಮಳೆ ಬೇರೆ ಚಿಟಿ ಚಿಟಿ ಅಂತ ಬರ್ತಾಯಿತ್ತು. ಸೊ ನಮ್ಮ ದುರದೃಷ್ಟ ನೋಡಿ, ಇವತ್ತು ಫಸ್ಟ್ ಟೈಮ್ ಪಾರ್ಕಿಗೆ ಕರ್ಕೊಂಡೋಗಿದ್ದೀವಿ, ಇವತ್ತೇ ಮಳೆ ಸ್ಟಾರ್ಟ್ ಆಗಿತ್ತು. ಆ್ಯಂಡ್ ಗೋಲು ಅಂತೂ ತುಂಬ ಅಂದರೆ ತುಂಬ ಎಂಜಾಯ್ ಮಾಡ್ದ ಅವನಂತೂ.
ಏನ್ ಬರ್ತಿದೆ ಬೋಳು?
ಮಳೆ.
ಮಳೆ. ಏನ್ ಬರ್ತಿದೆ?
ಮಳೆ.
ಮಳೆ, ಮಳೆ, ಮಳೆಯಲ್ಲಿ ಜೊತೆಯಲ್ಲಿ. ಓಕೆ, ಅಪರೂಪಕ್ಕೆ ನಮ್ಮ ಹಸ್ಬೆಂಡು ಪಾರ್ಕಿಗೆ ಕರ್ಕೊಂಬಂದ್ರೆ ಇವತ್ತು ಪಾರ್ಕಲ್ಲಿ ಫುಲ್ ನೆಂದಿದಾಯ್ತು. ಸಡನ್ನಾಗಿ ಸ್ವಲ್ಪ ಚಿಟಿ ಚಿಟಿ ಬಂತು ಮಳೆ. ಆವಾಗಲೇ ಸುಮ್ಮನೆ ನಾವು ಹೋಗ್ಬೇಕಾಗಿತ್ತು. ಬಟ್ ಫುಲ್ ನೆಂದು ಬಂದಿದ್ದೀವಿ. ಆಲ್ಮೋಸ್ಟ್ ನಾನು ಫುಲ್ ನೆಂದಿದ್ದೀನಿ ಅರ್ಧಕ್ಕರ್ಧ. ಆ್ಯಂಡ್ ಬಬ್ಲು ಏನು ನೆಂದಿಲ್ಲ, because ನಾನು ಶಾಲ್ ಮೀನ್ಸ್ ಶ್ರಗ್ ಹಾಕೊಂಡಿದ್ದಲ್ಲ, ಅದು ಶ್ರಗ್ನ ಇವಳಿಗೆ ಕವರ್ ಮಾಡಿಬಿಟ್ಟಿದ್ದೆ. ಆ್ಯಂಡ್ ಒಬ್ಬರು ಪಾಪ ಅಂಬ್ರೆಲಾ ಕೊಟ್ಟಿದ್ರು. ಸೊ ಇವ್ರ ಮಕ್ಳಿಗೆ ಇಟ್ಕೊಂಡಿದ್ದೆ ಅಂಬ್ರೆಲಾ ಹತ್ರ. ಓಕೆ, ಅಪರೂಪಕ್ಕೆ ಬಂದರೆ ಹೀಗೆ ಆಗೋದು ಅನಿಸುತ್ತೆ. ಸೊ ಅದಕ್ಕೆ ನನ್ನ ತಮ್ಮ ಇವತ್ತು ಮನೆಗೆ ಬರ್ತೀನಿ ಅಂದಿದ್ದಾನೆ. ಸೊ ಅದಕ್ಕೆ ಏನಾದರೂ ಸ್ಪೆಷಲ್, ಅವ್ನು ಏನೂ ತಿನ್ನಲ್ಲ ಚಿಕನ್ ಒಂದು ಬಿಟ್ಟು. ಸೊ ಅವರಿಗೆ ಚಿಕನಿಂದ ಏನಾದರೂ ಮಾಡೋಣ ಅಂತ ಚಿಕನ್ ತೊಗೊಳಕ್ಕೆ ಬಂದಿದ್ದೀವಿ. ಸೊ ಅವ್ರು ಹೋಗಿದ್ದಾರೆ ಚಿಕನ್ ಬೈ ಮಾಡೋಕ್ಕೆ. ನೋಡಬೇಕು, ಬೆಳಗ್ಗೆ ಚಪಾತಿ ನೆನೆಸಿಟ್ಟಿದ್ದು, ಚಪಾತಿ ಹಿಟ್ಟು ಹಾಗೆ ಇದೆ. ಸೊ ಒಂದು ಸ್ವಲ್ಪ ಚಪಾತಿ ಮತ್ತು ಏನಾದರೂ ಗ್ರೇವಿ ಮಾಡ್ತೀನಿ. ಬೆಳಗ್ಗೆ ಚಪಾತಿ ಮಾಡ್ತೀನಿ ಅಂತ ನೆನೆಸಿಟ್ಟಿದ್ದು ಹಾಗೇ ಇದೆ ಬೌಲಲ್ಲಿ. ಸೊ ಚಪಾತಿ ಹೋಗಿ ಮಾರ್ನಿಂಗ್ ಟಿಫನ್ ಸರ್ಪ್ರೈಸಾಗಿ ಬಿರಿಯಾನಿ ಬಂತು. ಸೊ ಆಫ್ಟರ್ನೂನ್ ಊಟ ಮಾಡಲಿಲ್ಲ, because morning heavy food ಆಗಿಬಿಟ್ಟಿತ್ತು. ಸೊ ಅದನ್ನೇ ಊಟ ಮಾಡಿದ್ವಿ. ಸಾರಿ, ಊಟ ಮಾಡಿದ್ದು ಮಾರ್ನಿಂಗು, ಅದಾದಮೇಲೆ ಆಫ್ಟರ್ನೂನು ಸ್ಕಿಪ್ ಮಾಡಿಬಿಟ್ವಿ. ಸೊ ಈಗ ಸ್ವಲ್ಪ ಬಿಸಿ ಬಿಸಿ ಟೀ ಮತ್ತು ಬ್ರೆಡ್ ತಿಂದು ಬಂದ್ವಿ ಹೊರಗಡೆ. ಬಟ್ ಈಗ ಮಳೇಲಿ ಫುಲ್ಲು ಆಲ್ರೆಡಿ ಸ್ವಲ್ಪ ಕೋಲ್ಡ್ ಈಗ ಕಮ್ಮಿ ಆಗಿತ್ತು, ಎಗೇನ್ ಮಳೇಲಿ ನೆಂದಿದ್ದೀನಿ. ಸೊ ಎಲ್ಲಿ ರಿಟರ್ನ್ ಇನ್ನೂ ಕೋಲ್ಡ್ ಬರುತ್ತೋ ಅಂತ ಭಯ ಆಗ್ತಾ ಇದೆ.
ಓಕೆ, ಮಳೆ ಬಿತ್ತಿತ್ತಲ್ಲ, ಅದಕ್ಕೆ ಕಾರ್ ಹಾಗೆ ಒರೆಸಿ ಬಂದುಬಿಡ್ತೀನಿ, ಕ್ಲೀನ್ ಆಗಿಬಿಡುತ್ತೆ ಅಂತ ಒರೆಸ್ತಾ ಇದ್ದಾರೆ. ಈಗ ನಾನು ಬೇಗ ಬೇಗ ಗ್ರೇವಿ ಮತ್ತು ಚಪಾತಿ ಮಾಡಬೇಕು, ಸ್ವಲ್ಪ ರೈಸ್ ಮಾಡಬೇಕು, ಇನ್ನು ಮಕ್ಳಿಗೆ ತಿನ್ನಿಸ್ಬೇಕು, ತುಂಬ ವರ್ಕ್ ಇದೆ. ಆ್ಯಂಡ್ ಫೈನಲಿ ನನ್ನ ತಮ್ಮ ಎಲ್ಲ ಬಂದಿದ್ದರು, ಎಂಜಾಯ್ ಮಾಡಿದ್ರು. I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. Thank you for watching. ಹೀಗೆ ಸಪೋರ್ಟ್ ಮಾಡಿ.